Welcome back. ಅನುಭವ ಕುರಿತು ಕೆಲವು ವಚನಗಳನ್ನು ನೋಡಿದ್ದೇವೆ, ಮತ್ತಷ್ಟು ವಚನಗಳನ್ನು ನೋಡೋಣ. ಅದಕ್ಕೂ ಮೊದಲು ಸಂಕ್ಷಿಪ್ತವಾಗಿ ಅನುಭವ ಸಾಹಿತ್ಯ ಕುರಿತು ಹೇಳುತ್ತೇನೆ, ಏಕೆಂದರೆ ಚಾನಲನ್ನು ಹೊಸದಾಗಿ ನೋಡುವವರಿಗೆ ಅರ್ಥವಾಗಲು ಹೇಳಲೇಬೇಕು. 12ನೇ ಶತಮಾನದ ಸಂಕ್ರಮಣ ಕಾಲಘಟ್ಟದಲ್ಲಿ ಕನ್ನಡ ನಾಡಿನಲ್ಲಿ ವಚನ ಚಳವಳಿ ಹೊಸ ಸಂಚಲನೆಯನ್ನುಂಟು ಮಾಡಿತು. ಆತ್ಮ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣ ಸಾಧಿಸಿದ ಬಸವಾದಿ ಶರಣರು ತಮ್ಮ ಗುರಿ ಸಾಧನೆಗೆ ಬಳಸಿರುವ ಮಾಧ್ಯಮವೇ ವಚನಗಳು. ವಚನ ಚಳುವಳಿ ಬಹುತೇಕ ದುಡಿಯುವ ಜನ, ಕಾರ್ಮಿಕ ವರ್ಗದ ಜನತೆಯ ಕಾರಣದಿಂದಲೇ ಒಂದು ದೊಡ್ಡ ಶಕ್ತಿಯಾಗಲು ಕಾರಣವಾಯಿತು. ಈ ವಚನ ಚಳುವಳಿಗೆ ಧಾರ್ಮಿಕ ಶಿಸ್ತೊಂದು ಬಂದದ್ದು ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮ ಪ್ರಭುದೇವರು ಮುಂತಾದ ಕೆಲವು ಮುಖ್ಯಸ್ಥರಿಂದ ಎಂದು ಹೇಳಬಹುದು. ವಚನ ಸಾಹಿತ್ಯ ನೈತಿಕ ಮೌಲ್ಯಗಳ ಸಂವಿಧಾನ. ವಚನಕಾರರು ಜೀವನ ಮೌಲ್ಯಗಳಿಗೆ ಹೊಸ ಅರ್ಥವನ್ನು ತಮ್ಮ ಸ್ವಾನುಭಾವದ ಮೂಲಕ ಒದಗಿಸಿದರು. ಅನುಭವವೆಂಬುದು ಸತ್ವಯುಕ್ತ ಸಂವಾದ ಎನ್ನುವ ಬಸವಾದಿ ಶರಣರ ವಚನಗಳಲ್ಲಿ ಸ್ವಾನುಭಾವ ಕುರಿತು 5 ವಚನಗಳನ್ನು ನೋಡೋಣ. ವಚನ 1. ಕಡೆಗೀಲಿಲ್ಲದ ಬಂಡಿ ಹೊಡೆಗಡೆಯದೆ ಮಾಣ್ಬುದೇ, ಕಡೆಗೀಲು ಬಂಡಿಗಾಧಾರ. ಈ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಜೇಡರ ದಾಸಿಮಯ್ಯನವರ ವಚನವಿದು. ಜೇಡರ ದಾಸಿಮಯ್ಯನವರು ರಾಮನಾಥ ಎಂಬ ಅಂಕಿತ ನಾಮದೊಂದಿಗೆ ವಚನಗಳನ್ನು ರಚಿಸಿದ್ದಾರೆ. ಅನುಭವ ಕುರಿತು ಜೇಡರ ದಾಸಿಮಯ್ಯನವರ ವಚನ ಎಂತಹ ಅದ್ಭುತ ವಚನವಿದು ನೋಡಿ. ಮದದಿಂದ ಅಹಂಕಾರದಿಂದ ಕೂಡಿದ ದೇಹವನ್ನು ನಿಯಂತ್ರಿಸುವ ಶಕ್ತಿ ಶರಣರ ಅನುಭವದ ಮಾತಿಗೆ ಇದೆ ಎಂಬುದನ್ನು ಕಡೆಗೀಲು ಬಂಡಿಗಾಧಾರ ಎಂದು ಅರ್ಥಪೂರ್ಣವಾದ ದೃಷ್ಟಾಂತದೊಂದಿಗೆ ಜೇಡರ ದಾಸಿಮಯ್ಯನವರು ಈ ವಚನದ ಮೂಲಕ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ಅನುಭವ ಮಾರ್ಗದಲ್ಲಿ ನಡೆದು ಅತ್ಯುನ್ನತ ಶಿಖರಕ್ಕೇರಿದ ಬಸವಾದಿ ಶರಣರ ವಚನಗಳನ್ನು ನೋಡೋಣ. ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. ವಚನ 2. ಆದ್ಯರ ವಚನ ಪರುಷ ಕಂಡಣ್ಣ, ಸದಾಶಿವನೆಂಬ ಲಿಂಗವು ನಂಬುವುದು ನಂಬಲೊಡನೆ ನೀ ವಿಜಯ ಕಂಡಣ್ಣ, ಅಧರಕ್ಕೆ ಕಹಿ ಉದರಕ್ಕೆ ಸಿಹಿ, ಕೂಡಲ ಸಂಗನ ಶರಣರ ವಚನ ಬೇವಸವಿದಂತೆ. ಬಸವಣ್ಣನವರ ವಚನವಿದು. ಕೂಡಲ ಸಂಗಮ ದೇವ ಎಂಬ ಅಂಕಿತ ನಾಮದೊಂದಿಗೆ ಬಸವಣ್ಣನವರು ವಚನಗಳನ್ನು ರಚಿಸಿದ್ದಾರೆ. ಶರಣರ ಅನುಭವದ ನುಡಿಗಳನ್ನು ಕುರಿತು ಬಸವಣ್ಣನವರ ಎಂತಹ ಅದ್ಭುತವಾದ ವಚನವಿದು ನೋಡಿ. ಲಿಂಗವನ್ನು ನಂಬು ಎಂಬ ಮಾತು ಆದ್ಯರೆಂಬ ಅನುಭಾವಿಗಳು ಅನುಭವಪೂರ್ವಕವಾಗಿ ಹೇಳಿರುವ ಪರುಷದಂತಹ ಮಾತುಗಳಾಗಿವೆ. ಅವರ ಮಾತುಗಳು ಅಧರಕ್ಕೆ ಕಹಿ ಅಂದರೆ ತಿನ್ನುವಾಗ ತುಟಿ ನಾಲಿಗೆ ಕಹಿಯಾದರೂ ಉದರಕ್ಕೆ ಸಿಹಿ. ಹಾಗೆ ಶರಣರ ಮಾತುಗಳು ಆಚರಣೆಗೆ ಕಷ್ಟವಾದರೂ ಶಿವಾನುಭವದ ಸಿಹಿಯನ್ನು ದೊರಕಿಸಿಕೊಡುತ್ತವೆ ಎಂದು ಬಸವಣ್ಣನವರು ಹೇಳುತ್ತಾರೆ.
ವಚನ 3. ಪಾತಾಳ ದಗ್ಗಣಿಯ ನೇಣಿಲ್ಲದೆ ತೆಗೆಯಬಹುದೇ ಸೋಪಾನದ ಬಲದಿಂದಲ್ಲದೆ. ಶಬ್ದ ಸೋಪಾನದ ಬಲದಿಂದ ನಿಶ್ಶಬ್ದ ಸೋಪಾನವ ಕಟ್ಟಿ ನಡೆಸಿದವರು ನಮ್ಮ ಪುರಾತನರು. ದೇವಲೋಕಕ್ಕೆ ಬಟ್ಟೆ ಕಾಣಿರು, ಮರ್ತ್ಯರ ಮನದ ಮೈಲಿಗೆಯ ಕಳೆಯಲೆಂದು ಗೀತ ಮಾತೆಂಬ ಜ್ಯೋತಿಯ ಬೆಳಗಿಟ್ಟರು ಕೂಡಲ ಚನ್ನಸಂಗಯ್ಯ ನಮ್ಮ ಶರಣರು. ಚನ್ನಬಸವಣ್ಣನವರ ವಚನವಿದು. ಚನ್ನಬಸವಣ್ಣನವರು ಕೂಡಲ ಚನ್ನಸಂಗಮದೇವ ಎಂಬ ಅಂಕಿತ ನಾಮದೊಂದಿಗೆ ವಚನಗಳನ್ನು ರಚಿಸಿದ್ದಾರೆ. ಶರಣರ ವಚನ ಗೀತಗಳು ಪಾತಾಳದ ಆಳವನ್ನು ದೇವಲೋಕದ ಎತ್ತರವನ್ನು ಕಂಡಂಥವು ಎಂದು ಚನ್ನಬಸವಣ್ಣನವರು ಶರಣರ ವಚನಗಳ ಸ್ವಾನುಭವವನ್ನು ಈ ವಚನದಲ್ಲಿ ತಿಳಿಸಿದ್ದಾರೆ. ವಚನ 4. ಕಂಡುದ ಹೇಳಿಹೆನೆ ಸಮಯಕ್ಕೆ ದೂರ ಎನ್ನ ಇರುವ ನರಿಯರು ಲಂಡೆನೆಂಬರು ಸುಮ್ಮನಿದ್ದೇನೆ. ಇವರೆನ್ನ ಆರೈದು ಕಂಡುದ ನುಡಿವರು ಎನ್ನ ಮುಟ್ಟಿದವರ ಎನ್ನಂತೆ ಮಾಡಿಕೊಂಬೆ, ಎನ್ನ ಅರಿಯದವರ ಹಾದಿಯ ಹೋಗೆ, ಎನ್ನ ನರಿತ ಜಂಗಮದ ಸಂಗವ ಮಾಡುವೆ, ಜಗದ ಸಂಗವನೊಲ್ಲೆ ನಿಗಮಾಗಮ ಶಾಸ್ತ್ರವನ್ನೊಲ್ಲೆ, ಇವೆಲ್ಲವೂ ಸ್ಥಳ ನೆಲೆ ಇಟ್ಟು ಹೇಳುವವು. ಎಮ್ಮ ಶರಣರು ನುಡಿದ ಶಾಸ್ತ್ರಕ್ಕೆ ಸ್ಥಳ ನೆಲೆ ಇಲ್ಲ. ಇಂತಿವೆಲ್ಲವ ಬಲ್ಲೆನಾಗಿ ಎನ್ನಂಗಕ್ಕೆ ಪ್ರಾಣಕ್ಕೆ ಭವವಿಲ್ಲ ಬಂಧನವಿಲ್ಲ, ಅದೇಕೆಂದರೆ ಲಿಂಗವೆಂದ ಕಾರಣ ನಾನೆಂಬುದಿಲ್ಲ. ಬಸವಪ್ರಿಯ ಕೂಡಲ ಚನ್ನಬಸವಣ್ಣ. ಹಡಪದ ಅಪ್ಪಣ್ಣನವರ ವಚನವಿದು. ಬಸವಪ್ರಿಯ ಕೂಡಲ ಚನ್ನಬಸವಣ್ಣ ಎಂಬ ಅಂಕಿತ ನಾಮದೊಂದಿಗೆ ಹಡಪದ ಅಪ್ಪಣ್ಣನವರು ವಚನಗಳನ್ನು ರಚಿಸಿದ್ದಾರೆ. ಸತ್ಯವನ್ನು ಮಾತು ಹೇಳಲಾರದು, ಮೌನವೂ ಒಂದು ಮಹಾವಚನ. ಶಾಸ್ತ್ರಕ್ಕಿಂತ ಶರಣರ ಅನುಭವದ ವಚನಗಳು ಶ್ರೇಷ್ಠ. ಅವುಗಳನ್ನು ಅನುಸರಿಸುವ ನನಗೆ ಭವವಿಲ್ಲ ಬಂಧನವಿಲ್ಲ ಎಂದು ಹಡಪದ ಅಪ್ಪಣ್ಣನವರು ತಮ್ಮ ಅನುಭವವನ್ನು ಅರುಹಿದ್ದಾರೆ. ವಚನ 5. ಎರಡೆಂಬತ್ತು ಕೋಟಿ ವಚನವ ಹಾಡಿ ಹಲವ ಹಂಬಲಿಸಿತ್ತೆನ್ನ ಮನವು, ಮನಘಣವನರಿಯದು ಘಣ ಮನವನರಿಯದು, ಗುಹೇಶ್ವರನೆಂಬ ಲಿಂಗವನರಿದ ಬಳಿಕ ಗೀತವೆಲ್ಲ ಒಂದು ಮಾತಿನೊಳಗೆ. ಅಲ್ಲಮ ಪ್ರಭುದೇವರ ವಚನವಿದು. ಅಲ್ಲಮ ಪ್ರಭುದೇವರು ಗುಹೇಶ್ವರ ಎಂಬ ಅಂಕಿತ ನಾಮದೊಂದಿಗೆ ವಚನಗಳನ್ನು ರಚಿಸಿದ್ದಾರೆ. ಅಲ್ಲಮ ಪ್ರಭುದೇವರು ಅನುಭವ ಮಂಟಪದ ಶೂನ್ಯ ಪೀಠಾಧ್ಯಕ್ಷನಾಗಿದ್ದ ಕಾರಣ ಎಲ್ಲ ಶರಣರು ರಚಿಸಿದ ವಚನಗಳನ್ನು ಹಾಡಿದರು. ಈ ವಚನದಲ್ಲಿ ಒಂದು ವಿಶೇಷವಾಗಿ ಕಾಣುವಂಥದ್ದು ಏನಂದ್ರೆ, ಎರಡೆಂಬತ್ತು ಕೋಟಿ ವಚನವ ಹಾಡಿ ಅಂದರೆ ಎರಡೆಂಬತ್ತು ಕೋಟಿ ವಚನಗಳನ್ನು ಶರಣರು ರಚಿಸಿದ್ರು ಅನ್ನೋದು ಅಂಕಿ ಅಂಶ ತಿಳಿದು ಬರುತ್ತದೆ. ಆದರೆ ಅಷ್ಟೊಂದು ವಚನಗಳನ್ನು ಹಾಡಿದ್ದರೂ ಅಲ್ಲಮ ಪ್ರಭುದೇವರ ಮನಸ್ಸಿಗೆ ತೃಪ್ತಿ ಸಿಗಲಿಲ್ಲ. ಏಕೆಂದರೆ ಮನಸ್ಸಿಗೆ ಆ ಘನವಾದ ಸತ್ಯ ತಿಳಿಯಲಿಲ್ಲ ಮತ್ತು ಆ ಘನವಾದ ಸತ್ಯಕ್ಕೂ ಮನಸ್ಸಿನ ಅರಿವು ಆಗಲಿಲ್ಲ. ಆದರೆ ಗುಹೇಶ್ವರನೆಂಬ ಲಿಂಗವನ್ನು ಅರಿತ ಮೇಲೆ ಎಲ್ಲ ವಚನಗಳ ಸಾರಾಂಶವು ಒಂದೇ ಮಾತಿನಲ್ಲಿ ಅಡಗಿದೆ ಎಂದು ಅಲ್ಲಮಪ್ರಭುಗಳು ಹೇಳುತ್ತಾರೆ. ಇದು ಅರಿವಿನ ಪರಮಾವಧಿಯನ್ನು ಸೂಚಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅನುಭವ ಕುರಿತು ಬಸವಾದಿ ಶರಣರ ವಚನಗಳನ್ನು ನೋಡೋಣ. ಅದಕ್ಕೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಅಂದರೆ ನಿಮಗೆ ಮುಂದಿನ ವಿಡಿಯೋ ನೋಟಿಫಿಕೇಶನ್ ದೊರೆಯುತ್ತದೆ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಶರಣರ ವಚನಗಳಿಗಾಗಿ ಚಾನಲನ್ನು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.